Hello aspirants, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಕಸ್ಟೋಡಿಯಲ್ ಡೆತ್ ಇನ್ ಇಂಡಿಯಾ ಅನ್ನುವಂಥದ್ದು ಅಥವಾ ಕಸ್ಟಡಿಯಲ್ಲಿನ ಸಾವುಗಳು, ಅಂದ್ರೆ ಭಾರತದಲ್ಲಿ ನಡೀತಾ ಇರುವಂತಹ ಕಸ್ಟೋಡಿಯಲ್ ಸಾವುಗಳಿಗೆ ಅಥವಾ ಕಸ್ಟೋಡಿಯಲ್ ಡೆತ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ. ಮೊದಲಿಗೆ ಏನಕ್ಕೆ ಇದು ಕಸ್ಟೋಡಿಯಲ್ ಡೆತ್ ಅನ್ನೋ ಟಾಪಿಕ್ ತಗೊಂಡು ಡಿಸ್ಕಸ್ ಮಾಡ್ತಿದೀವಿ ಅಂತ ನೋಡ್ತಾ ಬಂದಾಗ, ಇತ್ತೀಚೆಗೆ ಏನು ತಮಿಳುನಾಡಿನ ಒಂದು ಶಿವಗಂಗಾ ಅನ್ನುವಂಥ ಡಿಸ್ಟಿಕ್ ಒಂದು ಟೆಂಪಲ್ನಲ್ಲಿ ಇದ್ದಿದ್ದಂತೆ ಒಂದು ಕಳವು, ದೇವಸ್ಥಾನದ ಹೊರಗಡೆ ಒಂದಷ್ಟು ಆಭರಣಗಳ ಕಳವು ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿದ್ದಂತಹ ಅಜಿತ್ ಕುಮಾರ್ ಅನ್ನುವಂಥವರನ್ನ ಅಲ್ಲಿನ ಒಂದು ಸಂಬಂಧಪಟ್ಟಂತ ಪೊಲೀಸ್ ಠಾಣೆಯ ಪೊಲೀಸವರು ಯೂಶಲಿ ಅವರನ್ನ ಅರೆಸ್ಟ್ ಮಾಡಲಾಗತ್ತೆ. ಅರೆಸ್ಟ್ ಮಾಡಿ ವಿಚಾರಣೆ ನೆಪದಲ್ಲಿ ಅವರಿಗೆ ಮನಸ್ಸೋ ಇಚ್ಛೆ ಅವರನ್ನ ದಂಡನೆಯನ್ನ ಮಾಡಿ ಅವರನ್ನ ಯೂಶಲಿ ಆ ಮೂಲಕ ಅವರು ಸಾವನ್ನ ಹಪ್ಪುತ್ತಾರೆ, ಅಂದ್ರೆ ಕಸ್ಟಡಿನಲ್ಲೇ ಅವರು ಸಾಯ್ತಾರೆ. ಸೊ ಆ ದೃಷ್ಟಿಯಿಂದಾಗಿ ಸೊ ಅಂದ್ರೆ ಪೊಲೀಸ್ ಟಾರ್ಚರ್ ಇಂದ ಅಥವಾ ಕಸ್ಟಡಿನಲ್ಲಿ ಇದ್ದಾಗ ಸಾಯುವಂತಹ ಒಂದು ಇದಾಗಿರೋದ್ರಿಂದಾಗಿ ಅಲ್ಲಿ ತುಂಬಾನೇ ಕೇಸ್ ಇದಾಗತ್ತೆ, ತುಂಬಾನೇ ಅದು ನ್ಯಾಷನಲ್ ಲೆವೆಲ್ ನ್ಯೂಸ್ ಆಗು ಕೂಡ ತುಂಬಾನೇ ಇದಾಗತ್ತೆ. ಆ ನಂತರದಲ್ಲಿ ಏನು ತಮಿಳುನಾಡು ಸರ್ಕಾರ ಆ ಕೇಸನ್ನ ಸಿ ಬಿ ಐ ಕೂಡ ವರ್ಗಾವಣೆಯನ್ನ ಮಾಡಲಾಯಿತು. ಸೊ ಆ ದೃಷ್ಟಿಯಿಂದಾಗಿ ಕಸ್ಟೋಡಿಯಲ್ ಡೆತ್ ಅಥವಾ ಕಸ್ಟಡಿಯಲ್ಲಿನ ಆಪಾದಿತರ ಒಂದು ಸಾವುಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಇದರಲ್ಲಿ ನೋಡ್ತಾ ಹೋಗೋಣ. ಕಸ್ಟಡಿಯಲ್ಲಿನ ಸಾವು ಅಥವಾ ಏನು ಲೈಕ್ ಕಸ್ಟೋಡಿಯಲ್ ಡೆತ್ ಅಂದ್ರೆ ಏನು ಅಂತ ಬಂದಾಗ, ಮೊದಲಿಗೆ ಪೊಲೀಸ್ ಅಥವಾ ನ್ಯಾಯಾಂಗ ಬಂಧನ ಅಂತ ಕರಿತೀವಿ. ಯೂಶಲಿ ಬಂಧನದಲ್ಲಿ ಎರಡು ತರ ಇರುತ್ತೆ, ಒಂದು ಪೊಲೀಸ್ ಬಂಧನ, ಇನ್ನೊಂದು ಅಥವಾ ನ್ಯಾಯಾಂಗ ಬಂಧನ ಅಂತಲೂ ಕೂಡ ಕರಿತೀವಿ. ಸೊ ಈ ಪೊಲೀಸ್ ಅಥವಾ ನ್ಯಾಯಾಂಗ ಬಂಧನದಲ್ಲಿರುವಂತಹ ಆಪಾದಿತರು ಏನಿರ್ತಾರೆ ಅವರ ಸಾವನ್ನ ಇದು ಸೂಚಿಸುತ್ತೆ. ಅಂದ್ರೆ ವಿಚಾರಣೆಗೂ ಕೂಡ ಮೊದಲೇ ಅಥವಾ ಪೊಲೀಸ್ ವಿಚಾರಣೆಯ ಸಮಯದಲ್ಲಿ ಅಥವಾ ಶಿಕ್ಷೆಗೊಳಗಾದ ನಂತರ ಸಂಭವಿಸಬಹುದಾದಂಥ ಸಾವನ್ನ ನಾವು ಕಸ್ಟೋಡಿಯಲ್ ಡೆತ್ ಅಂತಲೂ ಕೂಡ ಕರಿತೀವಿ ಅಥವಾ ಕಸ್ಟಡಿಯಲ್ಲಿನ ಸಾವು ಅಂತಲೂ ಕೂಡ ಕರಿತೀವಿ. ಈ ಕಸ್ಟಡಿಯಲ್ಲಿನ ಸಾವು ಅನ್ನುವಂಥದ್ದು ಮುಖ್ಯವಾಗಿ ಚಿತ್ರಹಿಂಸೆ ಮೂಲಕ ಅಥವಾ ನಿರ್ಲಕ್ಷ್ಯಕ್ಕೆ ಒಳಗಾಗುವ ಮೂಲಕ, ವೈದ್ಯಕೀಯ ನೆರವನ್ನ ನಿರಾಕರಿಸುವ ಮೂಲಕ ಅಥವಾ ಅನುಮಾಸ್ಪದ ಸಂದರ್ಭಗಳಲ್ಲಿ ಒಂದು ಶಿಕ್ಷೆಯನ್ನ ವಿಧಿಸುವ ಮೂಲಕ ಈ ಸಾವುಗಳು ಸಂಭವಿಸಬಹುದು ಅನ್ನೋದು ಗೊತ್ತಿರುತ್ತೆ ನಿಮಗೆಲ್ಲ. ಗೊತ್ತಿರೋ ಹಾಗೆ ಯೂಶಲಿ ಪೊಲೀಸ್ ಸ್ಟೇಷನ್ಗಳಿಗೆ ನಾವು ಏನು ಅಪಾದಿತರು ಇರ್ತಾರೆ, ಅಂದ್ರೆ ಯೂಶಲಿ ವಿಚಾರಣೆಗೆ ಮುಂಚೆ ಅಥವಾ ವಿಚಾರಣೆಯ ನಂತರ ಎಲ್ಲಾ ಕಡೆನೂ ಕೂಡ ಅವರಿಗೆ ಲೈಕ್ ದೈಹಿಕವಾಗಿ ಮಾನಸಿಕವಾಗಿ ಚಿತ್ರಹಿಂಸೆಯನ್ನು ನೀಡುವ ಮೂಲಕ ಅವರನ್ನ ಏನಾದ್ರು ಸಾವಿಗೆ ಕಾರಣವಾದಾಗ ಅದನ್ನ ಕಸ್ಟೋಡಿಯಲ್ ಡೆತ್ ಅಂತ ನಾವು ಯೂಶಲಿ. ಸೊ ಈ ಕಸ್ಟೋಡಿಯಲ್ ಡೆತ್ ಅನ್ನುವಂಥದ್ದು ನಮ್ಮೆಲ್ಲರ ಲೈಕ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಸಾರ್ವಜನಿಕ ಒಂದು ಏನು ಸಾಂವಿಧಾನಿಕ ಹಕ್ಕುಗಳಿರ್ತವೆ, ಕಾನ್ಸ್ಟಿಟ್ಯೂಷನಲ್ ಫಂಡಮೆಂಟಲ್ ರೈಟ್ಸ್ ಅಂತ ನಾವೇನು ಕರಿತೀವಿ ಅದುಗಳ ಉಲ್ಲಂಘನೆ ಅಂತ ನಾವು ಅದನ್ನು ಕರಿತಾ ಬರ್ತೀವಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆರ್ಟಿಕಲ್ ಇಪ್ಪತ್ತು ಒಂದು ಇಪ್ಪತ್ತು ಸಬ್ ಕ್ಲಾಸ್ ಒನ್ ಅಂಡರಲ್ಲಿ ಕಾನೂನಿನಲ್ಲಿ ಸೂಚಿಸಿದಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಯಾವುದೇ ವ್ಯಕ್ತಿಗೆ ನೀಡಬಾರದು ಅನ್ನುವಂಥದ್ದು. ಅಂದ್ರೆ ಯಾವ್ದಾದ್ರೂ ಒಬ್ಬ ವ್ಯಕ್ತಿಯನ್ನ ಯಾವ್ದಾದ್ರೂ ಒಂದು ಅಂಡರ್ ಕೇಸ್ನಲ್ಲಿ ಅರೆಸ್ಟ್ ಮಾಡ್ತಿದ್ದಾರೆ ಅಂತ ಅಂದಾಗ ಆ ಕೇಸಿಗೆ ಸಂಬಂಧಪಟ್ಟಂತಹ ಶಿಕ್ಷೆಯನ್ನು ಅಷ್ಟೇ ನೀಡಬೇಕೇ ಹೊರತು ಅವರಿಗೆ ಹೆಚ್ಚುವರಿಯಾಗಿ ಒಂದು ದೈಹಿಕವಾಗಿ ಮಾನಸಿಕವಾಗಿ ಯಾವುದೇ ರೀತಿಯಾದಂತಹ ಶಿಕ್ಷೆಗಳನ್ನ ಯಾವುದೇ ರೀತಿಯಾದಂತಹ ಪನಿಷ್ಮೆಂಟ್ಗಳನ್ನ ಕೊಡೋ ಹಾಗಿಲ್ಲ. ಕೊಟ್ಟರೆ ಅದು ನಮ್ಮ ಫಂಡಮೆಂಟಲ್ ರೈಟ್ಸ್ನ ಒಂದು ಲೈಕ್ ಏನು ಲೈಕ್ ಅದನ್ನ ನಿರಾಕರಣೆ ಮಾಡಿದ ರೀತಿನಲ್ಲಿ. ಇನ್ನೊಂದು Article twenty sub clause three ಬಂದಾಗ ಸ್ವಯಂ ಅಪರಾಧ. ನಿಮಗೆ ಗೊತ್ತಿರೋ ಹಾಗೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಯೂಶಲಿ ಕಳ್ಳರಾಗಿರೋ ಬೇರೆ ಕೇಸ್ಗಳು ಹೋದಾಗ ಅದನ್ನ ಅಪರಾಧಗಳನ್ನ ಒಪ್ಕೊಳ್ಳೋ ರೀತಿಯಲ್ಲಿ ಪೊಲೀಸರು ಒಂದಷ್ಟು ಟಾರ್ಚರ್ಗಳನ್ನ ಕೊಡ್ತಾರೆ. ಬಟ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ ಅಂತ ಅಂದ್ರೆ ಈ ತರದ ಕೈದಿಗಳು ತಮಗೆ ತಾವೇ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡ್ರೆ ಅದನ್ನ ಸಾಕ್ಷ್ಯವಾಗಿ ಪರಿಗಣಿಸುವಂತಿಲ್ಲ ಅನ್ನೋಂಥದ್ದು ಕೂಡ ನಾವು ಅದನ್ನ ಸ್ವೀಕಾರ ಅಲ್ಲ ಅನ್ನೋದು ಕೂಡ ನೋಡ್ತಾ ಬರ್ತೀವಿ. ಅಂಡ್ ಪೊಲೀಸ್ ಆರ್ಟಿಕಲ್ ಇಪ್ಪತ್ತೊಂದು ಬಂದು ಪೊಲೀಸ್ ಮತ್ತು ಕಸ್ಟಡಿಯ ಒಂದು ನ್ಯಾಯಾಂಗ ಕಸ್ಟಡಿನಲ್ಲಿ ಏನಿರ್ತಾರೆ ಅವ್ರಿಗೆ ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಒಂದು ರಕ್ಷಣೆಯನ್ನು ಕೂಡ ಖಚಿತಪಡಿಸ್ತಾ ಬರುತ್ತೆ. ಸೊ ಇದಿಷ್ಟು ಕೂಡ ನಾವು ಲೈಕ್ ಏನು ಲೈಕ್ ಸಂವಿಧಾನಿಕವಾಗಿ ಉಲ್ಲಂಘನೆ ಆಗಿರುವಂತಹ ಉಲ್ಲಂಘನೆ, ಹಕ್ಕಿನ ಉಲ್ಲಂಘನೆ ಅಂತ ನಾವೆಲ್ಲ ನೋಡ್ತಾ ಬಂದಿರ್ತೀವಿ. ಅಂಡ್ ಭಾರತದಲ್ಲಿ ಈ ಕಸ್ಟಡಿಯಲ್ಲಿನ ಅಥವಾ ಕಸ್ಟೋಡಿಯಲ್ ಡೆತ್ ಅನ್ನೋದು ಒಂದು ಪ್ರಮುಖ ಸಮಸ್ಯೆಯಾಗಿ ಕಂಡು ಬಂದಿದೆ. ಯಾಕೆಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಹದಿನಾರು ಹದಿನೇಳನೇ ಸಾಲಿನಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನ ನಡುವೆ ಭಾರತದಾದ್ಯಂತ ಬರೋಬ್ಬರಿ ಹನ್ನೊಂದು ಸಾವಿರದ ಆರ್ನೂರಕ್ಕೂ ಅಥವಾ ಹನ್ನೊಂದು ಸಾವಿರದ ನಾನ್ನೂರ ಒಂದು ಹತ್ತೊಂಬತ್ತು ಅಷ್ಟು ಕಸ್ಟೋಡಿಯಲ್ ಡೆತ್ಗಳು ಅಥವಾ ಏನು ಕಸ್ಟಡಿಯಲ್ಲಿದ್ದಾಗ ನಾಗರಿಕರ ಅಥವಾ ಆಪಾದಿತವಾದಂಥ ನಾಗರಿಕರ ಸಾವನ್ನು ಸಂಬೋಧಿಸಿದೆ. ಇದು ಒಂದು ಈ ನಂಬರ್ ನೋಡ್ತಾ ಬಂದಾಗ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ನಾವೆಲ್ಲ ಒಂದು ಎರಡು ಸಾವುಗಳಂತ ಅನ್ಕೊಂಡಿರ್ತೀವಿ. ಬರೋಬ್ಬರಿ ಈ ಒಂದು ಈ ಲೈಕ್ ಈ ಒಂದು ಗ್ಯಾಪ್ ನಲ್ಲಿ around minimum it's around eight years ಅಷ್ಟೇನೆ, ಅದು ಏಟ್ ಟು ಸಿಕ್ಸ್ ಇಯರ್ಸ್ ಅಷ್ಟೇನೆ. ಈ eight to six year like in between time ಒಳಗೇನೆ ಹನ್ನೊಂದು ಸಾವಿರದ ನಾನ್ನೂರ ಹತ್ತೊಂಬತ್ತಷ್ಟು ಆಪಾದಿತರು ನಾಗರಿಕರು ಒಂದು ಪೊಲೀಸ್ ಅಥವಾ ನ್ಯಾಯಾಂಗ ಬಂಧನದಲ್ಲಿದ್ದಾಗ ಕಸ್ಟಡಿಯಲ್ಲಿ ಸಾವನ್ನು ಅಪ್ತಾರೆ ಅಂದ್ರೆ ಅದೊಂದು ನಾವೆಲ್ಲರೂ ಕೂಡ ಅಚ್ಚರಿ ಪಡುವಾದಂತಹ ಮತ್ತು ನಮ್ಮನ್ನು ನಾವು ಲೈಕ್ ಪ್ರಶ್ನಿಸಿಕೊಳ್ಳಬಹುದಾದಂತಹ ಒಂದು ಸ್ಥಿತಿ ಅಂತಾನೆ ನಾವು ಅದನ್ನು. ಅಂಡ್ ಭಾರತದಲ್ಲಿ ಈ ಒಂದು ಹೆಚ್ಚಿನ ಕಸ್ಟಡಿಯಲ್ ಸಾವುಗಳಿಗೆ ಕಾರಣಗಳು ಏನೇನು, ಯಾಕೆ ನಮ್ಮಲ್ಲಿ ಯಾಕೆ ಭಾರತದಲ್ಲಿ ಈ ಕಸ್ಟೋಡಿಯಲ್ ಡೆತ್ ಅಥವಾ ಕಸ್ಟಡಿಯಲ್ ಸಾವುಗಳು ಹೆಚ್ಚು ಸಂಭವಿಸುತ್ತೆ ಅಂತ ಬಂದಾಗ ಲೈಕ್ ಕಾನೂನಿನಲ್ಲಿರುವಂತಹ ತೊಡಕುಗಳು ಅಂತ ನಾವು ಮುಖ್ಯವಾಗಿ ಪರಿಗಣಿಸುವಂಥದ್ದು. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಒಂದು ಚಿತ್ರಹಿಂಸೆ ವಿರುದ್ಧದ ವಿಶ್ವಸಂಸ್ಥೆ ಸಮಾವೇಶ ಏನಿದೆ ಅಂದ್ರೆ U N C A T ಅಂತ ಕರಿತೀವಿ. ಸೊ ಅಂದ್ರೆ ಚಿತ್ರಹಿಂಸೆಗೆ ಈ ಚಿತ್ರಹಿಂಸೆ ಕೊಡೋದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶ್ವಸಂಸ್ಥೆ ಸಮಾವೇಶಕ್ಕೆ ಭಾರತ ಸಹಿ ಹಾಕಿದೆ. ಬಟ್ ಅದನ್ನ ಇಲ್ಲೂ ಕೂಡ ರ್ಯಾಟಿಫೈಡ್ ಮಾಡಿಲ್ಲ. ಅದನ್ನು ರ್ಯಾಟಿಫೈಡ್ ಮಾಡಿದ್ರೆ ನಮ್ಮಲ್ಲಿ ಒಂದಷ್ಟು ರಿಫಾರ್ಮ್ಸ್ಗಳನ್ನ, ಅದು ಸ್ಟ್ರಿಕ್ಟ್ ಆಗಿ ಒಂದಷ್ಟು ರಿಫಾರ್ಮ್ಸ್ಗಳನ್ನ ತರಬೇಕಾಗತ್ತೆ. ಆ ತರೋದನ್ನ ತಡೆಗಟ್ಟೋದಕ್ಕೋಸ್ಕರನೇ ಕೂಡ ಸರ್ಕಾರ ಇಲ್ಲಿವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಕಾಯ್ದೆಗಳನ್ನ ಕಾರ್ಯಗತಗೊಳಿಸ್ತಲೇ ಇರುವಂಥದ್ದು. ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ಚಿತ್ರಹಿಂಸೆ ತಡೆಗಟ್ಟುವ ಆಕ್ಟ್ ಮಸೂದೆಯನ್ನು ಟೂ ತೌಸಂಡ್ ಟೆನ್ ಅಲ್ಲಿ ಕೂಡ ಅದನ್ನ ಪಾರ್ಲಿಮೆಂಟಲ್ಲಿ ಪಾಲ್ ಇದು ಮಾಡೋದಕ್ಕೆ ಹೋದ್ರು, ಬಟ್ ಅಲ್ಲೂ ಕೂಡ ಅದನ್ನ ಪಾಸ್ ಮಾಡೋಕ್ಕಾಗ್ದಲೇ ಅದನ್ನ ಬಿಡ್ಲಾಯ್ತು. ಸೊ ಇದೆಲ್ಲರ ಜೊತೆಗೆ ಕಾರ್ಯವಿಧಾನಗಳ ಒಂದು ನ್ಯೂನತೆಗಳಾಗಿರ್ಬೋದು, ವಿಳಂಬಗಳಾಗಿರ್ಬೋದು ಅಂಡ್ ಸಾಂಸ್ಥಿಕವಾದಂತಹ ಒಂದು ಪ್ರೋತ್ಸಾಹಗಳಂತ ಕರಿತೀವಿ. ಅಂದ್ರೆ ಹಿಂಸಾಚಾರದ ಮೂಲಕ ತಪ್ಪೊಪ್ಪಿಗೆಯನ್ನ ಒಪ್ಕೊಳ್ಳೋ ರೀತಿನಲ್ಲಿ ಮಾಡುವಂಥದ್ದು. ಈಗಲೂ ಕೂಡ ಪೊಲೀಸ್ ಸ್ಟೇಷನ್ಗಳಲ್ಲಿ ಈಗ ಈ ಕ್ರಮವನ್ನ ಮಾಡ್ತಾನೆ ಇದ್ದಾರೆ. ಬಟ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ, ಈ ರೀತಿಯಾದಂಥ ತಪ್ಪೊಪ್ಪಿಗೆಗಳು ಆಪಾದಿತರ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡ್ರೆ ಅದು ಸ್ವೀಕಾರ ಅಲ್ಲ ಅಂತ ಹೇಳುತ್ತೆ. ಆದ್ರೂ ಕೂಡ ಅದನ್ನು ಒಪ್ಕೊಳ್ಳೋ ರೀತಿನಲ್ಲಿ ಮಾಡುವಂಥದ್ದು. ಅಂಡ್ ದುರ್ಬಲ ಹೊಣೆಗಾರಿಕೆ ಅಂತ ಕರಿತೀವಿ. ಯಾಕಂದ್ರೆ ಈ ಪೊಲೀಸವರು ಹೊಡೆದು ಸಾಯಿಸಿದ್ರು ಕೂಡ ಎಷ್ಟು ಜನ ಪೊಲೀಸ್ ಮೇಲೆ ಆ ಸ್ಟ್ರಿಕ್ಟ್ ಆಕ್ಷನ್ಗಳನ್ನ ಕೊಂದಿದ್ದ ಏನ್ ತೆಗೆದುಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಅರೌಂಡ್ ಹದಿನಾಂದು ಹನ್ನೊಂದು ಸಾವಿರದ ನಾನೂರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಬಟ್ ಎಷ್ಟು ಜನ ಪೊಲೀಸರಿಗೆ ಅದರಿಂದಾಗಿ ಶಿಕ್ಷೆ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ ಅನ್ನುವಂಥದ್ದು. ಅಂಡ್ ರಾಜಕೀಯವಾಗಿ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಅದು ಹೆಚ್ಚಿರುತ್ತೆ. ನಮಗೆಲ್ಲ ಗೊತ್ತಿರೋ ಭಾರತದಲ್ಲಿ ಅದ್ರಲ್ಲೂ ಕೂಡ ಒಂದು ಕೆಳ ಕೆಳ ಜಾತಿಗಳಿಗೆ, ಕೆಳ ವರ್ಗಕ್ಕೆ ಅಥವಾ ಒಂದು ಬಡವರಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಒಂದು ಕಸ್ಟಡಿಯಲ್ಲಿ ಡೆತ್ ಅಲ್ಲಿ ಸತ್ತಂತವ್ರು ಹೆಚ್ಚು ಎಸ್ ಸಿ ಎಸ್ ಟಿಗಳ ಕ್ಯಾಟಗರಿಗೆ ಅಥವಾ ದಲಿತರ ಕ್ಯಾಟಗರಿಗಳಿಗೆ ಅಥವಾ ಶೋಷಿತವಾಗಿ ಲೈಂಗಿಕವಾಗಿ ಅಲ್ಪಸಂಖ್ಯಾತರಾಗಿರ್ಬೋದು ಅಥವಾ ವೃದ್ಧರಾಗಿರ್ಬೋದು ಅಥವಾ ಬಡ ವರ್ಗದ ಒಂದು ಬಡ ಕಾರ್ಮಿಕರು ಹೆಚ್ಚಿನ ಒಂದು ಪ್ರಮಾಣದಲ್ಲಿರ್ತಾರೆ. ಇದೆಲ್ಲವೂ ಕೂಡ ಈ ಒಂದು ಕಸ್ಟೋಡಿಯಲ್ ಡೆತ್ಗೆ ಒಂದು ರೀಸನ್ ಅಂತಲೇ ನಾವು ಹೇಳ್ತಾ ಬರ್ಬೋದು. ಅಂಡ್ ಈ ಕಸ್ಟೋಡಿಯಲ್ ಡೆತ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಏನು ಲೈಕ್ ಕಸ್ಟಡಿಯಲ್ಲಿನ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಪ್ರಮುಖವಾದಂತಹ ಒಂದು ಜುಡಿಷಿಯಲ್ ವರ್ಡಿಕ್ಟ್ಗಳು ಅಥವಾ ಕೇಸ್ಗಳು ಯಾವ್ಯಾವ ಅಂತ ಬಂದಾಗ ಮೊದಲು ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರೋದು D K Basu versus West Bengal ಅನ್ನುವಂಥದ್ದು. ಸೊ ಈ ಡಿ ಕೆ ಬಸು ವರ್ಸಸ್ ಪಶ್ಚಿಮ ಬಂಗಾಳ ರಾಜ್ಯ ಸಾವಿರದ ಒಂಬೈನೂರ ತೊಂಬತ್ತಾರರ ಕೇಸ್ನಲ್ಲಿ ಬಂಧನಕ್ಕಾಗಿ ಸೂರ್ಯ ಸುಪ್ರೀಂ ಕೋರ್ಟ್ ಅವರು ಅವರು ಬರೋಬ್ಬರಿ ಒಂದು ಹನ್ನೊಂದು ಮಾರ್ಗಸೂಚಿಗಳನ್ನ ಕೊಡ್ತಾರೆ. ಸೊ ಈ ಹನ್ನೊಂದು ಮಾರ್ಗಸೂಚಿಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಒಬ್ಬ ವ್ಯಕ್ತಿಯನ್ನ ಬಂಧಿಸಬೇಕು ಅಂದ್ರೆ ಅಥವಾ ಅರೆಸ್ಟ್ ಮಾಡಬೇಕು ಅಂದಾಗ ಹನ್ನೊಂದು ಮಾರ್ಗಸೂಚಿಗಳನ್ನ ಅನುಸರಿಸಬೇಕು ಅನ್ನುವಂತಹ ಒಂದಷ್ಟು ಮಾರ್ಗಸೂಚಿಗಳನ್ನು ಕೂಡ ಕೊಡ್ಲಾಗತ್ತೆ. ಇದ್ರ ಜೊತೆಗೆ Nilabati Behera and versus Orissa state ಅಲ್ಲೂ ಕೂಡ ಅರೌಂಡ್ ತೊಂಬತ್ ಮೂರಲ್ಲಿ ನಡೆದಂತಹ ಕೇಸ್ ಪ್ರಕರಣದಲ್ಲಿ ಸಂತ್ರಸ್ತರ ಕುಟುಂಬಗಳಿಗೆ ಪರಿಹಾರವನ್ನು ನೀಡೋದು ಕಡ್ಡಾಯವನ್ನಾಗಿಸುತ್ತೆ. ಅದರ ಜೊತೆಗೆ so article twenty one under ಅಲ್ಲಿ ಯಾವುದೇ ರೀತಿ ಕಸ್ಟಡಿಯಲ್ಲಿ ಯಾರಾದ್ರೂ ಸತ್ತರೆ ಅದು ಅವರನ್ನ ನೇರವಾಗಿ ಅದಕ್ಕೆ ರಾಜ್ಯ ಸರ್ಕಾರವನ್ನ ಹೊಣೆಗಾರಿಕೆಯನ್ನಾಗಿ ಮಾಡುತ್ತೆ. ಸೊ ಇದು ಕೂಡ ಗೊತ್ತಿರಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ಕೇಸ್ ಬಂದು ಪಿ ಯು ಸಿ ಎಲ್ ಅನ್ನುವಂಥದ್ದು ವರ್ಸಸ್ ಏನು ಭಾರತ ಭಾರತ ಒಕ್ಕೂಟ ಅನ್ನುವಂಥದ್ದು. ಪಾರದರ್ಶಕತೆಗಾಗಿ ಅಂದ್ರೆ ಕೋರ್ಟ್ ಜೈಲುಗಳಲ್ಲಿ ಹೆಚ್ಚಿನ ಒಂದು ಪಾರದರ್ಶಕತೆ ಟ್ರಾನ್ಸ್ಪರೆನ್ಸಿಗಾಗಿ ಸಿ ಸಿ ಟಿವಿಗಳನ್ನ ಅಳವಡಿಸೋದಿಕ್ಕೆ ಒಂದು ನಿರ್ದೇಶನವನ್ನ ಕೊಡುತ್ತೆ. ಅಂಡ್ ಕಸ್ಟಡಿ ಹಿಂಸಾಚಾರ ಎರಡು ಇಪ್ಪತ್ತು ಇಪ್ಪತ್ತರ ಒಂದು ಇದರ ಅಂಡರಲ್ಲಿ ಸಿ ಸಿ ಟಿವಿ ಅಳವಡಿಕೆ ಅನ್ನುವಂಥದ್ದು ಕಡ್ಡಾಯವಾಗಿರುತ್ತೆ. ಸುಪ್ರೀಂ ಕೋರ್ಟ್ಗಳ ಪ್ರಕಾರ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲೂ ಕೂಡ ಸಿ ಸಿ ಟಿವಿಗಳನ್ನ ಕಡ್ಡಾಯವಾಗಿ ಲೈಕ್ ಅಳವಡಿಸಬೇಕಾಗತ್ತೆ. ಇದಿಷ್ಟು ಕೂಡ ಡಿ ಕೆ ಬಸು ಆಗಿರ್ಬೋದು ಅಥವಾ ನೀಲ್ಬತಿ ಆಗಿರ್ಬೋದು and P U C L and versus Union of India ಆಗಿರ್ಬೋದು, ಈ ಕೇಸ್ ಡೆತ್ಗೆ ಅಥವಾ ನ್ಯಾಯಾಂಗದ ಒಂದೇನು ಪೊಲೀಸ್ ಸ್ಟೇಷನ್ ಅಲ್ಲಿ ಆದಂತಹ ಲೈಕ್ ಏನು ಲೈಕ್ ಹಿಂಸೆಗೆ, ಚಿತ್ರಹಿಂಸೆಗೆ ಸಂಬಂಧಪಟ್ಟಂತಹ ಪ್ರಕರಣಗಳಾಗಿರ್ತವೆ ಅನ್ನುವಂಥದ್ದು. And what are the like ಶಿಫಾರಸುಗಳು ಏನೇನು, ಹೇಗೆ ನಾವು ಈ ಕಸ್ಟೋಡಿಯಲ್ ಡೆತ್ಗಳನ್ನು ತಡೆಗಟ್ಟಬಹುದು ಅಂತ ಬಂದಾಗ ಮುಖ್ಯವಾಗಿ ಕಾನೂನು ಆಯೋಗದ ವರದಿಗಳಂತ ಕರಿತೀವಿ. ಅಂದ್ರೆ ಲೈಕ್ ಯೂಶಲಿ ಲಾ ಕಮಿಷನ್ ಅಂತ ನಾವೇನು ಕರಿತೀವಿ, ಇಂಡಿಯನ್ ಲಾ ಕಮಿಷನ್ಸ್ ಯೂಶಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅರವತ್ತೊಂಬತ್ತನೇ ವರದಿ, ಅದ್ರ ಜೊತೆಗೆ ಇನ್ನೂರ ಎಪ್ಪತ್ಮೂರನೇ ವರದಿಗಳು ಎರಡೂ ಕೂಡ ಮುಖ್ಯವಾಗಿ ನಮಗೆ ಈ ಚಿತ್ರಹಿಂಸೆ ವಿನೋ ವಿರೋಧಿಯಾದಂತಹ ಕಾನೂನುಗಳನ್ನ ಅಳವಡಿಸ್ಕೊಳ್ಳೋದಕ್ಕೆ ಶಿಫಾರಸು ಮಾಡುತ್ತೆ. ಅಂದ್ರೆ ಚಿತ್ರಹಿಂಸೆಯನ್ನ ತಡೆಗಟ್ಟಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ತರುವುದ್ರ ಮೂಲಕ ಯಾರು ಚಿತ್ರಹಿಂಸೆಗೆ ಒಳಗಾಗ್ತಾರೆ ಅವರಿಗೆ ಪರಿಹಾರವನ್ನು ಒದಗಿಸುವ ಮತ್ತು ಚಿತ್ರಹಿಂಸೆಗೆ ಒಳಪಡಿಸುವವರ ಒಂದು ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಒಂದು ಕಾನೂನುಗಳನ್ನು ತರಬೇಕು ಅನ್ನುವಂಥದ್ದನ್ನು ಹೇಳುವಂಥದ್ದು. ಅಂಡ್ ಇದರ ಜೊತೆಗೆ ಕಾನೂನು ಚೌಕಟ್ಟುಗಳನ್ನ ಬಲಪಡಿಸುವಂಥದ್ದು, ಇರುವಂತಹ ಫ್ರೇಮ್ವರ್ಕ್ಸ್ ಏನಿದೆ ಲೀಗಲ್ ಫ್ರೇಮ್ವರ್ಕ್ಸ್ಗಳನ್ನ ಯೂಶಲಿ ಒಂದಷ್ಟು ಬಲಪಡಿಸುವಂಥದ್ದು. ನಿಮ್ಗೆ ಅವಾಗ ಹೇಳಿದಾಗೆ ಚಿತ್ರಹಿಂಸೆ ವಿರುದ್ಧ ಏನು ವಿಶ್ವಸಂಸ್ಥೆಯ ಒಂದು ಒಪ್ಪಂದ ಏನಿದೆ ಅದನ್ನ ಅಂದ್ರೆ ಅದನ್ನ ಅಳವಡಿಸ್ಕೊಳ್ಳೋದ್ರ ಮೂಲಕ ನಾವು ಹೆಚ್ಚಿನ ಒಂದು ಕಾನೂನು ಚೌಕಟ್ಟನ್ನು ಬಲಪಡಿಸುವಂಥದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ. ಅಂಡ್ ಪೊಲೀಸ್ ಸುಧಾರಣೆಗಳು, ಪೊಲೀಸರಿಗೆ ತಮ್ಮ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾನೂನು ಲೈಕ್ ಅವರಿಗೆ ಒಂದು ಪ್ರಾಧಿಕಾರಗಳಾಗಿರ್ಬೋದು, ಅದಕ್ಕೆ ಒಂದು ಬಾಡಿ ಕ್ಯಾಮ್ ಆಗಿರ್ಬೋದು, ಹೆಚ್ಚು ಹೆಚ್ಚು ಪೊಲೀಸ್ ಸ್ಟೇಷನ್ಗಳಲ್ಲಿ ಅಥವಾ ಪೊಲೀಸ್ ಒಂದು ವ್ಯವಸ್ಥೆಯಲ್ಲಿ ಸುಧಾರಣೆಗಳನ್ನ ತರಬೇಕಾಗತ್ತೆ. ಅಂಡ್ ತಂತ್ರಜ್ಞಾನದ ಒಂದು ಕಡ್ಡಾಯವಾಗಿ ಬಳಕೆಗಳನ್ನು ಮಾಡುವಂಥ ಸಿ ಸಿ ಟಿ ವಿಗಳಾಗಿರ್ಬೋದು, ಬಾಡಿ ಕ್ಯಾಮ್ಗಳಾಗಿರ್ಬೋದು, ಡಿಜಿಟಲ್ ಡಾಕ್ಯುಮೆಂಟ್ಗಳಾಗಿರ್ಬೋದು, ಇವೆಲ್ಲವನ್ನು ಬಳಸ್ಕೊಳ್ಳೋದ್ರ ಮೂಲಕ ನ್ಯಾಯಾಂಗದಲ್ಲಿ ಸುಧಾರಣೆಗಳನ್ನ, ಕಸ್ಟಡಿಗಳಿರುವಂತಹ ಆಪಾದಿತರ ಒಂದು ಫಾಸ್ಟ್ ಟ್ರ್ಯಾಕ್ಗಳನ್ನು ಮಾಡೋದ್ರ ಮೂಲಕ ಈ ಒಂದು ಲೈಕ್ ಏನು ಚಿತ್ರಹಿಂಸೆಯನ್ನ ತಡೆಗಟ್ಟುವ ಮೇಲಾಗಿದೆ. ಇದಿಷ್ಟು ಕಸ್ಟೋಡಿಯಲ್ ಡೆತ್ ಇಂಡಿಯಾ ಅಥವಾ ಭಾರತದಲ್ಲಿ ಕಸ್ಟಡಿಯಲ್ಲಿನ ಸಾವುಗಳಿಗೆ ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ಇಷ್ಟ ಆಗದೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Thank you.